200 ರೂಪಾಯಿ ತೆಗೆದು ಒಂದೂವರೆ ಬರ್ಲಿ.
ಆವಾಗೂ ಆವಾಗ ಸಾಯಂಕಾಲ 50 ರೂಪಾಯಿ ಹುಲ್ಲು, ಹೊತ್ತಿನ 50 ರೂಪಾಯಿ ಒಂದು ಪೈಸೆ ಸಿಕ್ಕಲ್ಲ ನನ್ಕ.
ಒಂದು ಒಡೆಯ ಹೋಗ್ಲಿ ಹೋಗ್ಲಿ ಹೋಗ್ಲಿ.
ಹಂಗ್ ಲೆಕ್ಕ ಬೇಡ, ಲೆಕ್ಕ ಹಾಕ್ಬಿಡು.
ಬ್ಯಾಸ್ಗೆನಾಗ ಹಾಲು ಕೊಡಲ್ಲ ಅಸ್ಲು.
ಹಾ
50 60 ಅವ,
ಸಂದೆನಾಗ ಬಂದವರೆ ಹೊತ್ತಿನ ಒಂದ್ 100 ರೂಪಾಯಿ ಹುಲ್ಲಾಗಿದ್ರೆ ಒಂದ್ ಪೈಸೆ ಸಿಕ್ಕಲ್ಲ ನಮ್ಗೆ.
50 60 ಅಣ್ಣ.
100 ರೂಪಾಯಿ ಹಾಲು ಕರೆಯಲ್ಲ.
ಹಾ
30 30 ಅಂತ ಹಿಡಿದ್ಬಿಟ್ಟು ಅವನೇ ನೋಡ್ಕೋಬೇಕಾರೆ 40ರಿಂದ ಮೇಲೆವೆ, ಸುಳ್ಳಲ್ಲ.
ಕರ್ದ್ ನೋಡಿ ಬ್ಯಾಸ್ಗೆನಾಗ ಒಂದ್ ಹಸುಗೆ 100 ರೂಪಾಯಿ ಹಾಲು ಸಿಕ್ಕಲ್ಲ, ಸಿಕ್ಕದೆ ಸಿಕ್ಕಲ್ಲ. ಸುಮ್ ಸುಮ್ನೆ ಹುಲ್ಲಾಕಿ ಮೇಯ್ಸೋದೆ ನಾವು. ಸುಮ್ ಬ್ಯಾಸ್ಗೆನಾಗೆಲ್ಲ ಮಳೆಗಾಲದಾಗ ಮೇಯ್ಸೋ ಸಿಕ್ಕೋದು, ಬ್ಯಾಸ್ಗೆನಾಗ ಏನ್ ಸಿಕ್ಕಲ್ಲ.
ಹೌದು,
ಸಂದೆನಾಗ 50 ರೂಪಾಯಿ ಹುಲ್ಲು,
50 ರೂಪಾಯಿ
ಸರಿ, ಲೆಕ್ಕ ಹಾಕೋದ್ ಬೇಡ,
ಹೊತ್ತಿನ 50 ರೂಪಾಯಿ ಹುಲ್ಲು. 100 ರೂಪಾಯಿ
ಹುಲ್ಲು, 100
ಹೋಗಪ್ಪ ನೀವು ಅಣ್ಣಯ್ಯ,
ಹೋದ್ರೆ 100 ರೂಪಾಯಿ
ರೂಪಾಯಿ.
ನೀವು ಹೋಗ.
ಹಾಲು ಕರೀತದೆ.
200 ರೂಪಾಯಿ ಈಗ 2000 ಎತ್ಕೊಂಬಂದು ಕೊಟ್ರೆ ಇಸ್ಕಂಗಾರೆ ಬೇಡ.
ಇವಾಗ 200 ರೂಪಾಯಿ ಹಾಲು ಕರೆಯಲ್ಲ. ಇವಾಗ 200 ರೂಪಾಯಿ ಕಾಲ
2000 ರೂಪಾಯಿ ಮಡಗ್ಬಿಟ್ಟು
ಆಯ್ತು, ಹೇಳೋರು ಇರಪ್ಪ.
ಹಸಿ ಹುಲ್ಲು ಮೇಯ್ಕೊಂಡು ಇವಾಗ 200 ರೂಪಾಯಿ ಹಾಲು ಕರೆಯಲ್ಲ ಒಂದ್ ಹಸು.
2000 ಕೊಟ್ಬಿಟ್ಟು ಆಮೇಲೆ ಎತ್ಕೊಳ್ಬೇಕು ಅವನು.
ಆಯ್ತು ಆಯ್ತು ಆಯ್ತು.
ಏನಂದ ಇವಾಗ 100 ರೂಪಾಯಿ ಹಾಲು ಕರೆಯಲ್ಲ ಒಂದ್ ಹೊತ್ಕೊಂಡವು ಕರೀದ ಒಂದ.
ಹೊಲ್ದಾಗೆ ಹಿಂಗೆ ಹೇಳೋನು ಅವನು ಕೊಡ್ತಾನೆ ಮೇಲೆ
ಹೌದೌದೌದು,
ಇವಾಗ ಹಸಿ ಹುಲ್ಲು ಕಾಲದಾಗೆ ಒಂದು 100 ರೂಪಾಯಿ ಹಾಲು ಕರೆಯಲ್ಲ ಒಂದ್ ದಿನ
2000 ರೂಪಾಯಿ ಕೊಟ್ಬಿಟ್ಟು ಎತ್ಕೊಳೋನು. ಎಲ್ಲ ಹೋಗ್ಲಿ,
ನಿಜ
ಹಸ ಒಂದ್ ಹಸ ಒಂದು.
ಅದು ನಮ್ಮದೇ ಟಂಪ,
ಹೇಳಣಿ, ಏನ್ ಲೀಟರ್ ಸಿಗ್ತದೆ?
ಇವಾಗ ಸಾಯಂಕಾಲ 50 ರೂಪಾಯಿ, ಹೊತ್ತಿನ 50 ರೂಪಾಯಿ, 100 ರೂಪಾಯಿ.
ಅದು ನಮ್ಮದೇ ಟಂಪ ಅಣ್ಣಯ್ಯ.
100 ರೂಪಾಯಿ ಅಂದ್ರೆ ಒಂದು 150 ರೂಪಾಯಿ ಹಾಲು ಕರೆದ ತಾನೆ ಒಂದು ಹಸು ಸಿಕ್ಕೋದು.
ನಾವೇ ಎತ್ಕೊಂಡು ತೀತಾಗ ಹಾಕ್ಬೇಕು.
150 ರೂಪಾಯಿ ಹಾಲಲ್ಲಿ ಸಿಕ್ಕೋದಕ್ಕೆ.
ಕೆಟ್ಟ ಹೋಗಪ್ಪ ಸ್ವಾಮಿ,
ಆದ್ರೆ ಕಾಯಿಲೆ ಕುಸ್ತಿರ್ ಬಂದ್ರೆ ಅದ್ರಾಗೆ ಹೋಗ್ಬಿಡ್ತವೆ.
ಇವಾಗ ನಮ್ಗೂ ಮೇಯ್ಸೋದು ಯಾವ್ದು, ನಮ್ಗೂ ಅಷ್ಟು ಮೇಸ್ತ್ರಿ ನಮ್ಗೂ ಕಾಸು
ಕೆಟ್ಟ ಹೋಗ ಸ್ವಾಮಿ.
ಹಾ ಹೌದು ಹೌದು ಹೇಳಪ್ಪ.
ಬಂದ್ರೆ ತಾನೆ ಸುಮ್ ಸುಮ್ಮನೆ ಸಾಕೇನು ಪ್ರಯೋಜನ, ಕೈ ಕೊಡ್ತೀವಿ.
2000 ಕಮ್ಮಿ ಆಗಲ್ಲ, 2000 ಕಮ್ಮಿ ಮಾತ್ರ ಬಿಡಲ್ಲ.
ಇನ್ನೇನು ರಶ್ಮಿಲಾಗ ಅಂಗಡಿಗೆ ಅದು ಹುಲ್ಲು
ಒಂದ್ 4 ದಿನ ಮಾಡಿದ್ರೆ 3000 ಗಂಟೆ ಹೋಯ್ತಾ ಹೋಗು ತೊಳಿಯೋದು.
ಹೌದು, ಹೇಳ್ತಾರೆ ಅಯ್ಯೋ ನೋಡ್ 3000.
ನಾವು ಮಾಡ್ತೀವಿ, ನಾವು ಮಾಡ್ತೀವಾಗ.
3000 ಹೋಯ್ತದೆ, 3000 ಹೋಯ್ತದೆ.
ಏಯ್ ಉಗಾತೀರಿ ಮನೆಯಲ್ಲೇ ನಮ್ದು, ನಿಮ್ಮದಪ್ಪಂಗ ಮನೆ ಒಳಗೆ ತುಂಬ್ತೀವಿ ನಾವು.
30,000 100 ರೂಪಾಯಿ ಬಿದ್ದದೆ. ಹೊತ್ತಿನ 100 ರೂಪಾಯಿ, ಇನ್ನು ಹೊತ್ತಿನ 100 ರೂಪಾಯಿ, ಸಾಯಂಕಾಲ 100 ರೂಪಾಯಿ, 200 ರೂಪಾಯಿ, ಸಾಯಂಕಾಲ 100 ರೂಪಾಯಿ, ಹೊತ್ತಿನ 100 ರೂಪಾಯಿ, 200 ರೂಪಾಯಿ ಕೊಟ್ಬಿಟ್ಟು
ಮನೆ ಒಳಗೆ ವರ್ಷ ಬಿದ್ದಿರ್ಲಿ ಹೆಂಗಣ್ಣಯ್ಯ?
ಹಾ ಹೌದು,
ಎಷ್ಟು ಹಾಲು ಕರೆದು ಬಿಡ್ತೀವಿ ಒಂದು ಹಸುನಾಗ? ಬ್ಯಾಸಿನಾಗ ಎಷ್ಟು ಹಾಲು ಕರೆದು ಬಿಡ್ತದೆ ಅಂತ.
ನೀನು ಹೇಳ್ತಾಳೆ
ಆಗಲ್ಲ.
ಸಾಯಂಕಾಲ 100 ರೂಪಾಯಿ ಹುಲ್ಲಾಕು,
ಹೇಳ್ತಾಳೆ ಹೇಳ್ತಾಳೆ ಹೇಳ್ದಂಡ್ರೆ ಕೆಟ್ಟ
ಹಾ ಹೌದು, 200 ರೂಪಾಯಿಗೆ ಹಾಲು ಎಷ್ಟು ಕರ್ದ್ಬಿಟ್ಟತ ಅಂತ ನೀನ್ ಹೇಳೋದು.
ಹೊತ್ತಿನ 100 ರೂಪಾಯಿ ಹಾಕು, 200 ರೂಪಾಯಿ ಹಾಕ್ಬಿಟ್ಟು ಎಷ್ಟು ಹಾಲು ಕರೆದು ಬಿಡ್ತ? ಅಷ್ಟು ಕರೆದು ಬಿಡ್ತದೆ ಹೋಗಿ. ಎಷ್ಟು ಬಂದ್ಬಿಡ್ತದೆ ಹಾಲು?
ಆತನ ಹೇಳೋದು 45.5 ಆಗದೆ, ಯಾವ್ದೇ ಇಷ್ಟ ಆಗ್ಲಿ ಅಂತ ಆತನ ಹೇಳ್ತಾನೆ.
ಇವಾಗ ಸಾಯಂಕಾಲ 100 ರೂಪಾಯಿ ಹುಲ್ಲು,
ಏ ಒರೆ ಲೆಕ್ಕ ಬೇಡ, ಎಷ್ಟು
ಆ
ಹೊತ್ತಿನ 100,
ಆಗ್ಲಿ
ಹಾ
3000 ಕೊಟ್ಬಿಟ್ಟು,
ನಾವೇ ತಗೊಂಡು ಹಾಕ್ತೀವಿ.
ಹಾ
3000 ಕೊಟ್ಬಿಟ್ಟು
ಇವಾಗ ಬಾಡಿಗೆ ಕೊಡ್ಬೇಕಾದ್ರೆ 400 500 ಕೇಳ ಯಪ್ಪ, ಬಾಡಿಗೆ ಎಷ್ಟು ಎಷ್ಟು ಕೊಡ್ತಾರೆ ಕೇಳು.
ಹಾ
ಇವಾಗ ಕಮ್ಮಿಗೆ ಇರ್ಬೋದು, 20 ವಾರಕ್ಕೆ ಬರ್ತಾನೆ ಯಪ್ಪ.
ನೆಲ್ಲುಲೆ ಅಂದ ನೆಲ್ಲುಲು
ಹಾ
ಗೊಟ್ಟು ಕಾಲದಾಗೆ ಒಂದು ಪಿಕಪ್ ಗಾಡಿಗೆ 1000 ರೂಪಾಯಿ ಕೊಟ್ಟು ಒಂದು ಪಿಕಪ್ ಗಾಡಿ ಫುಲ್ಲು, ಆ ಫುಲ್ಲು ಗೊಟ್ಟು ಕಾಲ. ಇವಾಗ ಕಮ್ಮಿ, ಇವಾಗ ಕಮ್ಮಿ, ಇವಾಗ ಕಮ್ಮಿ ಹುಲ್ಲುಗಳು ನೆಲ್ಲುಲು.
ಇವಾಗ ಕಾಲ ಮಾಡ್ತಿ ಬಿಡಣಿ, ಹೋದ್ರೆ ಒಳ್ಳೆ ಆಯ್ತು, ಯಾವ್ದೋ ಸೇರ್ಸಿ ಕೊಡೋಗಪ್ಪ, ಇನ್ನೇನ್ ಮಾಡ್ತೀಯ, ಕೊಡ್ತಾನೆ ಬಿಡಪ್ಪ.
ಏನು 2000ನೇ?
ಆ 1,500 ಇಸ್ಕೊಳೋದಂತ್ಯಾ?
2000ನೇ?
ಬೇಡ ಜನ 2,000 2.5 ಹೇಳಿದ್ದೀನಿ, 2 ಇಸ್ಕೊಂಡ ಬಿಡು.
1,500 ಈ ಜನ್ಮದಾಗಲ್ಲ. ಹ್ಞೂ
ಆ ಹೆಂಗ್
2000
ಮೇಲೆ ಆಗಲ್ಲ,
ಓಕೆನಾ?
ಯಾರ್ಕ ಮಾಡ್ಕೋ
ಎಲ್ಲಾನ ಹೋಗ್ಲಿ, ಎಲ್ಲ ಹೋಗ್ಲಿ,
ಆ
ಮಹೇಶ.
ಎಲ್ಲಾನ ಹೋಗ್ಲಿ.
ಎಲ್ಲಾರು ಹೋಗ್ಲಿ ಬಿಡು, ಆಯ್ತು ಬಿಡಪ್ಪ.
ಮಹೇಶ 30 ತಾರೀಕು 50 ರೂಪಾಯಿ ಬರ ಅಂತ ಎಷ್ಟಾಯ್ತು ಮಹೇಶ?
ಓ ಎಷ್ಟೋರಿ ಆಗ್ಲಿ,
ಇನ್ನು ಇವ್ರು ಅದೇ
ಮಹೇಶ
ಹತ್ತುವರೆ ಆಯ್ತು, ಹತ್ತುವರೆ ಆಯ್ತು.
ಲೆಕ್ಕ ಅದೇ ಆ ವರೆ ಈ ಕಡೆ ಇದು.
ಮಹೇಶ.
ನಮಸ್ಕಾರ Madhppa. ಈ ವಿಡಿಯೋ ನೋಡಿದ್ರಾ ಏನು ಅರ್ಥ ಆಯಿತು? ಹೇಳ್ರಿ. ಸರಿ, ನಾನು ಹೇಳ್ತೀನಿ ನೋಡ್ರಿ. ಲೋನವ್ರೇನೋ 3,000 2,000 ಅಂತವ್ರೆ ಈ ಕಡೆ. ಇವ್ರ ಕಷ್ಟ ನೋಡಿದ್ರೆ ಹುಲ್ಲು ಕುಯ್ಯೋದು, ಕಟ್ಟೋದು, ಟ್ರ್ಯಾಕ್ಟ್ರಿಗೆ ತುಳಿಸ್ಬೇಕು, ಕಳ ಎಲ್ಲ ಮಾಡಿ ಇವ್ರ ಕಷ್ಟ ಇವ್ರು ಹಿಂಗೆ ಹೇಳ್ತಾರೆ, 3,000 2,000 ಕಮ್ಮಿ ಕೊಡೋಕ್ಕಾಗಲ್ಲ ಅಂತಾರೆ. ಈ ಕಡೆ ಹಸು ವ್ಯಾಪಾರ, ಹಸು ಓನರ್ ಏನು ಹೇಳ್ತಾರೆ, ಇಲ್ಲ ಸ್ವಾಮಿ 30 35ವರೆನೇ ಕಟ್ಟಿರೋದು, ನೋಡಿದ್ರೆ ಇದನ್ನ ಇಷ್ಟು ಹೇಳ್ತಾನಲ್ಲ, ನಾನು ಹೆಂಗೆ ಕೊಡಲಿ ಟ್ಯಾಟ್ರಿನೇ 6,000 ರೂಪಾಯಿ ಹುಲ್ಲು, ಇಲ್ಲ 7,000 ರೂಪಾಯಿ. ಇದು ಎಷ್ಟು ಬಿದ್ದು ಬರ್ತದೆ? 30, 35 ಹೊರೆನೇ ಕಟ್ಟಿರೋದು. ನಾನು ಹಂಗೆಲ್ಲ ಕೊಡೋಕ್ಕಾಗಲ್ಲ. ಒಂದು ಹೊರೆ ಕಟ್ಟು ಬಂದು 30 ರೂಪಾಯಿ ಇಲ್ಲ 40 ರೂಪಾಯಿ ಅಂದ್ಕೊಳ್ರಿ. ಒಂದುವರೆ ಹೊತ್ತಿನ ಹಾಕಬೇಕು, ಸಾಯಂಕಾಲ ಒಂದುವರೆ ಹಾಕಬೇಕು ಹಸುಗಳ್ಕ. ಎಷ್ಟು ಕಷ್ಟ ನಮ್ಗೆ ನೋಡಿದ್ರೆ 1 ಲೀಟ್ರ್ 30 ರೂಪಾಯಿ ಹಾಕ್ಸ್ಕೊತಾರೆ ಹಾಲ್ ಡೈರಿಯವರು. ನಾವು ಹೆಂಗೆ ಇದು ಮಾಡೋಣ ಅಂತ ಈ ಕಡೆ ಹಸುವರು ಓನರು ಹಿಂಗೆ ಹೇಳ್ತಾರೆ. ಆದರೆ ನನ್ನ ಕೈಯಾಗ ಆಗಿಲ್ಲ ಸೆಂಟ್ರಾಗ ಮಾತು ಕೇಳಿ ಇದು ಮಾಡೋಕೆ. ಇದ್ರ ಬಗ್ಗೆ ಕರೆಕ್ಟಾಗಿ ಫಿಕ್ಸ್ ಮಾಡಿ ಹೇಳ್ರಿ. ಇದಕ್ಕೇನು ನಾವು ಬಿಸ್ನೆಸ್ ಪರ್ಫೆಕ್ಟಾಗಿ ಹೇಳ್ಬೇಕನ್ನೋದು ನೀವೇ ಹೇಳ್ರಿ. ಚಂದಾದವರು ಕಾಮೆಂಟ್ ಮೂಲಕ ತಿಳಿಸಿ. ನಮಸ್ಕಾರ Madhppa ಚಾನಲ್ನ, Uge Madhppa ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಆ್ಯಂಡ್ ಶೇರ್ ಮಾಡಿರಿ, ಕಾಮೆಂಟ್ ಮೂಲಕ ತಿಳಿಸ್ರಿ. ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು ಸತಿ ನೋಡಿ ಕಳಿಸ್ರಿ.